Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಿ? ಹೊಸ ಕತೆಗೆ ಸ್ವಾಗತ. ನನಗೆ ಒದ್ದೆ ಬಟ್ಟೆ ಮೈಮೇಲೆ ಧರಿಸಬಾರದು ಕಣೋ ದೀಪಕ್. ಪ್ಯಾಂಟ್ ಶರ್ಟ್ ನೆನೆದು ಹೋಗಿವೆ, ಟವಲ್ ತಗೋ ಎಂದಳು ಪುಷ್ಪ. ಪುಷ್ಪ ಯಾರು ಅಂದುಕೊಂಡ್ರಾ? ಅವರು ನಮ್ಮ ದೂರದ ಸಂಬಂಧಿ. ಅವಳ ವಯಸ್ಸು ನಲವತ್ತು. ನೋಡಲು ತುಂಬಾ ಚೆನ್ನಾಗಿ ಇದ್ದಾಳೆ. ಅವಳ ಯಜಮಾನ ಹೋದದ್ದು ತುಂಬಾ ವರ್ಷಗಳ ಹಿಂದಿನ ಮಾತು. ಅವಳಿಗೆ ಒಬ್ಬಳೇ ಮಗಳು ಇದ್ದಳು. ಆಕೆಯ ಮದುವೆಯೂ ಆಗಿಬಿಟ್ಟಿದೆ. ಗಂಡ ಬಿಟ್ಟು ಹೋದ ಮನೆಯನ್ನು ನೋಡಿಕೊಳ್ಳುತ್ತಾ ಪುಷ್ಪ ಒಂದು ಚಿಕ್ಕ ವ್ಯಾಪಾರ ಮಾಡಿಕೊಂಡು ತನ್ನ ಜೀವನವನ್ನು ಸಾಗಿಸುತ್ತಿದ್ದಾಳೆ. ನಮ್ಮ ಮನೆಗೆ ಅವಳು ತುಂಬಾ ಹತ್ತಿರದವಳು. ಅಮ್ಮ ಅಪ್ಪ ಅವಳ ಜೊತೆ ತುಂಬಾ ಸ್ನೇಹದಿಂದ ಇರುತ್ತಾರೆ. ಅವಳು ನಮ್ಮ ಊರಿಗೆ ಬಂದರೆ ಎರಡು ಮೂರು ದಿನಗಳ ಕಾಲ ನಮ್ಮ ಮನೆಯಲ್ಲೇ ಇದ್ದು ಹೋಗ್ತಾಳೆ. ಒಂದು ದಿನ ಅವಳ ಮಗಳ ಮದುವೆಗೆ ವ್ಯವಸ್ಥೆ ಮಾಡಲು, ಕೆಲಸಗಳನ್ನು ನೋಡಿಕೊಳ್ಳಲು ನನ್ನನ್ನು ಅಡ್ವಾನ್ಸ್ ಕರೆದುಕೊಂಡು ಹೋಗಲು ಬಂದಿದ್ದಳು. ನಾನು ಮನೆಯಲ್ಲಿ ಏನು ಕೆಲಸ ಮಾಡದ ಕಾರಣ ಅಪ್ಪ ಹೇಳಿದರು, ನೀನು ಪುಷ್ಪನ ಜೊತೆ ಹೋಗಿ ಸ್ವಲ್ಪ ಸಹಾಯ ಮಾಡು, ನಾವು ನಂತರ ಬರುತ್ತೇವೆ. ಅಪ್ಪನ ಮಾತು ಕೇಳಿ ನಾನು ಅವರ ಜೊತೆ ಹೋಗಲು ತಯಾರಾದೆ. ನಾನು ದೀಪಕ್, ಡಿಗ್ರಿ ಮುಗಿಸಿ ಅಪ್ಪನ ತೋಟಗದ್ದೆ ನೋಡಿಕೊಳ್ಳುತ್ತಿದ್ದೇನೆ. ಬೇರೆಯವರ ಕೈಯಲ್ಲಿ ಕೆಲಸದ ಹಾಳು ಎಂಬುದು ನನ್ನ ತಲೆಯಲ್ಲಿ ಇಲ್ಲ. ನನ್ನ ಹೊಲದಲ್ಲೇ ಸಾಕಷ್ಟು ಕೆಲಸದ ಹಾಳುಗಳು ದುಡಿಯುತ್ತಿದ್ದುದು ನನಗೆ ಸಾಕು. ಹಾಗಾಗಿ ಯಾವುದೇ ಕಂಪನಿಗೆ ಸೇರುವ ಮನಸ್ಸು ಮಾಡಲಿಲ್ಲ. ಹೊಲದಲ್ಲಿ ಕೆಲಸ ಮಾಡಿಕೊಂಡಿದ್ದರಿಂದ ನನ್ನ ದೇಹ ಕಟ್ಟುಮಸ್ತಾಗಿ ಫಿಟ್ ಆಗಿಯೇ. ನಾನು ಕಾಲೇಜಿನಲ್ಲಿ ಇದ್ದಾಗ ನನ್ನನ್ನು ಹುಡುಗಿಯರು ತುಂಬಾ ಮೆಸೇಜ್ ಮಾಡುತ್ತಿದ್ದರು, ಮಾತಾಡಿಸುತ್ತಿದ್ದರು. ನಾನು ಕೂಡ ತಕ್ಕ ಮಟ್ಟಿಗೆ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಿದ್ದೆ. ಆದರೆ ನಾನು ಏನೇನು ಮಾಡಬೇಕಾದ ಕೆಲಸಗಳಿದ್ದರೂ ಅದನ್ನೆಲ್ಲ ಮುಗಿಸಿ, ಯಾವುದೇ ಕಿರಿಕಿರಿಯನ್ನು ಮನೆಯವರೆಗೂ ತರದೇ ಇದ್ದೆ. ಕಾಲೇಜು ಶಿಕ್ಷಣ ಮುಗಿದ ನಂತರ ಯಾರೂ ಇರದ ಕಾರಣ ಸುಮ್ಮನೆ ಮನೆಯಲ್ಲಿ ಹೊಟ್ಟೆ ತುಂಬಾ ಊಟ ಮಾಡಿಕೊಂಡು ಮೊಬೈಲ್ನಲ್ಲಿ ಸಮಯ ಕಳೆಯುತ್ತಾ ಆರಾಮವಾಗಿ ಇದ್ದೆ. ಪುಷ್ಪ ಅವರ ಊರು ನಮ್ಮ ಊರಿನಿಂದ ನಲವತ್ತು ಕಿಲೋಮೀಟರ್ ದೂರ ಇದ್ದುದರಿಂದ ನಾನು ಅವರ ಊರಿಗೆ ಹೋದಾಗಲೆಲ್ಲ ಅವರ ಮನೆಗೆ ಭೇಟಿಯಾಗಿ ಬರುತ್ತಿದ್ದೆ. ಹೆಣ್ಣುಮಕ್ಕಳ ಮನೆಗೆ ಹೋಗುವಾಗ ಖಾಲಿ ಕೈಯಲ್ಲಿ ಹೋಗುವುದು ಸೂಕ್ತವಲ್ಲ ಎಂದು ಬೇಕರಿಯಿಂದ ತಿನ್ನಲು ಏನಾದರೂ ತೆಗೆದುಕೊಂಡು ಹೋಗುತ್ತಿದ್ದೆ. ಅವಳು ನನಗೆ ಚಹಾ ಮತ್ತು ನಾಸ್ತಾ ಮಾಡಿಸಿ ಕಳಿಸುತ್ತಿದ್ದಳು. ಅವಳ ಮಗಳ ಮದುವೆಯಲ್ಲಿ ನಾನು ಎಲ್ಲಾ ಕೆಲಸಗಳನ್ನು ಮುಂದೆ ನಿಂತು ಮಾಡಿ, ಮದುವೆ ಮುಗಿದು ಗಂಡನ ಮನೆಗೆ ಕಳಿಸಿದ ನಂತರ ಪುಷ್ಪ ಒಬ್ಬಳೇ ಉಳಿಯಲಾರಂಭಿಸಿದಳು. ಆಗಾಗ ನಾನು ಅವರ ಮನೆಗೆ ಭೇಟಿ ಕೊಟ್ಟಾಗ ತಿನ್ನಲು ಏನಾದರೂ ತೆಗೆದುಕೊಂಡು ಹೋಗುತ್ತಿದ್ದೆ. ಒಂದು ದಿನ ನಾನು ನಮ್ಮ ತೋಟಕ್ಕೆ ಬೇಕಾದ ಸಸಿಗಳನ್ನು ತರಲು ಅವರ ಊರಿಗೆ ಹೋಗಿದ್ದೆ.
ಸಂಜೆಯಾಗಿದ್ದರಿಂದ ಅಪ್ಪ ಹೇಳಿದರು, ಪುಷ್ಪ ಅವರ ಮನೆಗೆ ಹೋಗಿ ಬೆಳಿಗ್ಗೆ ಎದ್ದು ಬಾ. ನಾನು ಪುಷ್ಪನಿಗೆ ಕಾಲ್ ಮಾಡಿದೆ, ಆದರೆ ಸ್ವಿಚ್ ಆಫ್ ಬಂತು. ಮಾಡಿದರೆ ಫೋನ್ ಚಾರ್ಜ್ ಇರಲಿಲ್ಲ ಅನ್ನಬಹುದು. ಡೈರೆಕ್ಟ್ ಮನೆಗೆ ಹೋಗು ಎಂದು ಅಪ್ಪ ಹೇಳಿದರು. ಸಂಜೆ ಏಳು ಗಂಟೆಗೆ ಬಸ್ ನಿಲ್ದಾಣದ ಹತ್ತಿರ ಇರುವ ಅಂಗಡಿಯಿಂದ ಬಿಸಿಯಾದ ಸಮೋಸವನ್ನು ತೆಗೆದುಕೊಂಡು ಪುಷ್ಪ ಅವರ ಮನೆಗೆ ಹೋದೆ. ಮನೆಗೆ ಹೋಗಿ ಬಾಗಿಲು ತಟ್ಟಿದೆ. ಕೆಲವು ಸೆಕೆಂಡುಗಳ ನಂತರ ಬಾಗಿಲು ತೆರೆದಿತು. ಒಳಗಿನಿಂದ ಪುಷ್ಪ ಕೂದಲು ಸರಿಸಿಕೊಳ್ಳುತ್ತಾ, ಯಾರು ಎಂದು ನೋಡಿದರು. ಹೇ ದೀಪು, ನೀನಾ? ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ? ಒಳಗೆ ಬಾ ಎಂದಳು. ನಾನು ಹೇಳಿದೆ, ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ನನ್ನ ಕೈಯಲ್ಲಿದ್ದ ಸಮೋಸವನ್ನು ಅವರಿಗೆ ಕೊಟ್ಟು ಫೋನ್ ಮಾಡಿದ್ದೆ, ಸ್ವಿಚ್ ಆಫ್ ಬಂತು ಎಂದೆ. ಅದಕ್ಕೆ ಅವರು ಹೇಳಿದರು, ಚಾರ್ಜರ್ ಹಾಳಾಗಿದೆ ಕಣಪ್ಪ, ಬೆಳಿಗ್ಗೆ ಹೊಸದು ತರ್ತೀನಿ. ಸಮೋಸವನ್ನು ನೋಡಿದ ಅವರು, ಇದನ್ನು ಯಾಕೆ ತರೋಕೆ ಹೋದೆ ಎಂದರು. ನಾನು ನಗುತ್ತಾ, ಅಯ್ಯೋ ತಿನ್ನಿ, ಚೆನ್ನಾಗಿದೆ ಎಂದೆ. ಅವರು ಸರಿ ಎಂದು ನಾಸ್ತಾ ಮಾಡಲು ಬುದ್ಧಿ ಹೇಳಿ, ಕೈ, ಕಾಲು, ಮುಖ ತೊಳೆದುಕೋ ಎಂದರು. ನಾನು ತಕ್ಷಣ ಮುಖ ತೊಳೆದು ಊಟಕ್ಕೆ ಕುಳಿತೆ. ಅವರನ್ನು ನೋಡಿ ನನ್ನ ಮನಸ್ಸಿನಲ್ಲಿ, ಇವತ್ತು ರಾತ್ರಿ ಇಲ್ಲಿ ಕಳೆಯುವುದು ಸ್ವರ್ಗದಲ್ಲಿ ರಾತ್ರಿ ಕಳೆದಂತೆ ಎಂದು ಖುಷಿಪಟ್ಟೆ. ನಾನು ಮೊದಲಿನಿಂದಲೇ ಅವರಿಗೆ ತುಂಬಾ ಪರಿಚಿತ. ಅವರಿಗೆ ಸಹಾಯ ಬೇಕಾದಾಗ ನಮ್ಮ ಅಪ್ಪ ಅಮ್ಮನನ್ನು ತಕ್ಷಣ ಕೇಳುತ್ತಾರೆ. ನಮ್ಮ ಅಪ್ಪ ಅಮ್ಮ ಪುಷ್ಪ ಅವರಿಗೆಂದರೆ ಹೃದಯ ಮಿಡಿಯುತ್ತಾರೆ. ಯಾವುದೇ ಸಹಾಯ ಇರಲಿ, ಹಣದಲ್ಲೋ ಅಥವಾ ಆರೋಗ್ಯದಲ್ಲೋ ಎಲ್ಲದರಲ್ಲೂ ಸಹಾಯ ಮಾಡುತ್ತಿದ್ದರು. ಯಾಕೆಂದರೆ ಪಾಪ, ಆ ಮನೆಗೆ ಗಂಡು ಮಕ್ಕಳು ಇಲ್ಲ. ಮಗಳ ಗಂಡ ಮದುವೆಯಾದ ಮೇಲೆ ಬೇರೆ ದೇಶಕ್ಕೆ ಹೋಗಿದ್ದಾನೆ. ಹೊರಟು ಹೋದರು. ನಾನು ಊಟ ಮಾಡುತ್ತಾ, ನೀವು ಕೂಡ ಊಟ ಮಾಡಿ ಎಂದು ಹೇಳಿದೆ. ಅವರು ನನ್ನಿಗೆ ಊಟ ಬಡಿಸುತ್ತಾ ತಾವೂ ಊಟ ಮುಗಿಸಿದರು. ನಂತರ ನಾನು ಊಟದ ತಟ್ಟೆ ಎತ್ತಲು ಹೋದೆ. ಅವರು ತಕ್ಷಣ, ಎಂಜಲು ಕೈಯಲ್ಲಿ ತಟ್ಟೆ ಎತ್ತಬಾರದು ದೀಪು, ಸಾಲದ ಸಮಸ್ಯೆ ಆಗುತ್ತದೆ, ನಾನು ಕುಳಿತೀನಿ ಕಣೋ, ಬಿಡು ಎಂದರು. ನಾನು ಸರಿ ಎಂದು ನೀರು ಕುಡಿದು ಫುಲ್ ನೋಡುತ್ತಾ ಕುಳಿತುಕೊಂಡೆ. ನಂತರ ಕೋಣೆಗೆ ಹೋಗಿ ಮಲಗಿದೆ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ತಿಂಡಿ ಮಾಡಿಕೊಂಡು ಸಸಿಗಳನ್ನು ತೆಗೆದುಕೊಂಡು ಊರಿಗೆ ಬಂದೆ. ಮತ್ತು ಒಂದು ವಾರದ ನಂತರ ಅವಳ ಮನೆಯಲ್ಲಿ ಬಾಡಿಗೆಗೆ ಇದ್ದವರು ಮನೆಯನ್ನು ಖಾಲಿ ಮಾಡಿದರು. ಪುಷ್ಪ ಮನೆ ಮೇಲುಗಡೆ ಶಿಫ್ಟ್ ಮಾಡಬೇಕಾಗಿ ನನ್ನನ್ನು ಕರೆದಳು. ಅಪ್ಪ, ಹೋಗಿ ಸಹಾಯ ಮಾಡು ಎಂದು ನನ್ನನ್ನು ಕಳಿಸಿದರು. ಬಸ್ ನಿಲ್ದಾಣದಿಂದ ಮನೆಗೆ ನಡೆದುಕೊಂಡು ಹೋಗುವಾಗ ಜೋರಾಗಿ ಮಳೆ ಬಂದು ಮೈಯೆಲ್ಲ ನೆನೆದು ಹೋಯಿತು. ಅವಳ ಮನೆಗೆ ಹೋದ ತಕ್ಷಣ, ಪುಷ್ಪ, ಮಳೆಯಲ್ಲಿ ನೆನೆಯೋಕೆ ಯಾಕೆ ಹೋದೆ? ಎಲ್ಲಾದರೂ ನಿಂತ್ಕೋಬೇಕಿತ್ತು ಅಲ್ವಾ ಎಂದಳು. ನಾನು ಹೇಳಿದೆ, ಅಲ್ಲಿ ಎಲ್ಲಾ ಹೋಟೆಲ್ ಅಂಗಡಿಗಳು ಮುಚ್ಚಿದ್ದವು. ಬೇರೆಯವರ ಮನೆಯ ಮುಂದೆ ನಿಲ್ಲೋದು ಬೇಡ ಅಂತ ಬಂದುಬಿಟ್ಟೆ. ಅವಳು ತಕ್ಷಣ ಟವೆಲ್ ಹಿಡಿದು ನನ್ನ ತಲೆಯನ್ನು ಒರೆಸುತ್ತಾ, ನೋಡು, ಬಟ್ಟೆಯೆಲ್ಲ ಒದ್ದೆಯಾಗಿದೆ.
ಒದ್ದೆ ಬಟ್ಟೆಯಲ್ಲಿ ಇರಬಾರದು ಕಣೋ ಎಂದಳು. ನಂತರ ಅವಳು ಕೊಟ್ಟ ಲುಂಗಿ ಸುತ್ತಿಕೊಂಡು ಶರ್ಟ್ ಒಣಗಲು ಹಾಕಿದೆ. ಅವಳು ನನ್ನನ್ನು ನೋಡುತ್ತಿರುವ ನೋಟ ನೋಡಿ ನನಗೆ ಏನೇನೋ ಭಾವನೆಗಳು ಉದಯವಾಗುತ್ತಾ ಹೋದವು. ಮೊದಲೇ ಅವಳ ಬಗ್ಗೆ ನನ್ನ ಮನಸ್ಸಿನಲ್ಲಿ ಕೆಲವು ಭಾವನೆಗಳು ಇವೆ. ನಾನು ನನ್ನ ಕೆಲಸ ಮಾಡಿಕೊಂಡು ಇದ್ದರೂ ಸ್ವರ್ಗದಲ್ಲಿ ಇರುವುದೇ ಬೇರೆ, ನರಕದಲ್ಲಿ ಇರೋದೇ ಬೇರೆ ಎಂಬುದನ್ನು ಒಪ್ಪದೇ ಇರಲು ಸಾಧ್ಯವಿಲ್ಲ ಅಲ್ವಾ? ಅವಳು ನನ್ನನ್ನು ನೋಡಿ, ನಿಮ್ಮ ಅಂಕಲ್ ಕೂಡ ನಿಂತರಾನೆ ಕಣೋ, ಅವರು ಸಖತ್ ಕಟ್ಟುಮಸ್ತಾದ ದೇಹವನ್ನು ಮೇಂಟೈನ್ ಮಾಡಿದ್ದರು ಎಂದು ದುಃಖದಿಂದ ಹೇಳಲು ಪ್ರಾರಂಭಿಸಿದಳು. ನಾನು, ಹೌದು, ನಾನು ಇಪ್ಪತ್ತು ವರ್ಷಗಳ ಹಿಂದೆ ಅವರನ್ನು ನೋಡಿದ್ದೆ. ನನಗೆ ಇನ್ನೂ ಅವರ ನೆನಪು ಇರುತ್ತದೆ ಎಂದು ಹೇಳಿದೆ. ಸಂಜೆಯಾಯಿತು. ಮಳೆ ನಿಂತಿತು. ಮೇಲಿನ ಮನೆಯನ್ನು ಸ್ವಚ್ಛಗೊಳಿಸಿ ಕೆಳಗಿನ ಮನೆಯ ಸಾಮಾನುಗಳನ್ನು ಒಂದೊಂದಾಗಿ ಮೇಲಕ್ಕೆ ಎತ್ತಿಕೊಂಡು ಹೋಗಿದ್ದೆ. ಆಮೇಲೆ ರಾತ್ರಿಯಾಯಿತು. ನಾವು ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿ ಊಟ ಮಾಡಿದೆವು. ಅವಳು, ಮೇಲೆ ಕೆಳಗೆ ಏರಿ ಇಳಿದ ಕಳು ನೋವುದೆ, ಸಂಪೂರ್ಣ ಸುಸ್ತಾಗಿದ್ದೇನೆ ಎಂದಳು. ನಾನು ಸ್ವಲ್ಪ ಹೊರಗೆ ಹೋಗಿ ಜಂಡು ಮತ್ತು ಮೂಗು ತೆಗೆದುಕೊಂಡು ಬಂದೆ. ಅದಕ್ಕೆ ಅವಳು, ಸ್ವಲ್ಪ ನೀನೇ ಹಚ್ಚು ಬಾರೋ ಎಂದು ಕರೆದಾಗ ನಾನು ಸಹಾಯ ಮಾಡಿದೆ. ಈ ರೀತಿ ಸ್ವಲ್ಪ ಸಮಯ ಕಳೆದ ನಂತರ ಆ ಕೆಲಸವೂ ಮುಗಿಯಿತು. ಅವಳು ತುಂಬಾ ಖುಷಿಯಾಗಿ, ಸಹಾಯ ಮಾಡಲು ಯಾರೂ ಇರಲಿಲ್ಲ ಕಣೋ ದೀಪು, ನೀನು ಎಲ್ಲಾ ರೀತಿಯ ಸಹಾಯ ಮಾಡ್ತಾ ಇದ್ದೀಯಾ, ನಿನ್ನ ಋಣ ತೀರಿಸುವುದು ಹೇಗೆ ಎಂದು ಕೇಳಿದರು. ನಾನು, ನಿಮ್ಮ ಋಣ ನನ್ನ ಮೇಲಿಲ್ಲ ಎಂದು ನಗುತ್ತಾ ಹೇಳಿದೆ. ಅವರು, ನಿಜ ಕಣೋ, ಸಹಾಯ ಮಾಡಲು ನಾನು ಸದಾ ಸಿದ್ಧ ಕಣೋ ಎಂದು ಹೇಳಿದರು. ನಾನು ಕೋಣೆಗೆ ಹೋಗಿ ಮಲಗಿದೆ. ಬೆಳಿಗ್ಗೆ ಎದ್ದು ಎಲ್ಲಾ ಸಾಮಾನುಗಳನ್ನು ಮೇಲಿನ ಮನೆಗೆ ಶಿಫ್ಟ್ ಮಾಡಿದೆ. ಫ್ರಿಡ್ಜ್ ಮತ್ತು ಸೋಫಾ ಮಾತ್ರ ಉಳಿದುಕೊಂಡಿದ್ದವು. ಪಕ್ಕದವರನ್ನು ಸಹಾಯಕ್ಕೆ ಕರೆದು ಫ್ರಿಡ್ಜ್ ಮತ್ತು ಸೋಫಾವನ್ನು ಶಿಫ್ಟ್ ಮಾಡಿದೆವು. ನಂತರ ಅವರು ಮೇಲಿನ ಮನೆಗೆ ಶಿಫ್ಟ್ ಮಾಡಿದ ತಕ್ಷಣ ಕೆಳಗಿನ ಮನೆಯನ್ನು ಸ್ವಚ್ಛ ಮಾಡಿ ಮನೆ ಬಾಡಿಗೆಗೆ ಇದೆ ಎಂಬ ಬೋರ್ಡ್ ಹಾಕಿದೆವು. ನಾನು ಅವರಿಗೆ ಧನ್ಯವಾದ ಹೇಳಿ ಅಲ್ಲಿಂದ ನಮ್ಮ ಊರಿಗೆ ಬಂದೆ. ಅವರು ಹಬ್ಬ ಅಥವಾ ಜಾತ್ರೆ ಇದ್ದರೆ ನಮ್ಮ ಊರಿಗೆ ಬರುತ್ತಿದ್ದರು. ಅವರನ್ನು ಕರೆಯಲು ಅಥವಾ ಕಳಿಸಲು ನಾನು ಹೋಗಿ ಬಂದು ಮಾಡುತ್ತಿದ್ದೆ. ಇದರಿಂದ ಆ ಕೆಲಸ ಮತ್ತಷ್ಟು ಸುಲಭವಾಯಿತು. ಕೆಲವೊಮ್ಮೆ ನಾನು ಮನೆಯಲ್ಲಿ ಸ್ವಲ್ಪ ಕಲಹಗಳು ನಡೆದರೆ ಪುಷ್ಪ ಅವರ ಮನೆಗೆ ಬಂದು ಬಿಡುತ್ತಿದ್ದೆ. ಅವಳು ಅಪ್ಪನಿಗೆ ಫೋನ್ ಮಾಡಿ, ದೀಪು ಬಂದಿದ್ದಾನೆ, ಏನಾದರೂ ಬೈದಿದ್ದೀರಾ ಪಾಪ, ಮುಖ ಸಪ್ಪಗೆ ಮಾಡಿದ್ದಾನೆ ಎಂದು ಹೇಳಿ, ಅವನಿಗೆ ಒಂದು ಮದುವೆ ಮಾಡಿಸಿದರೆ ಎಲ್ಲವೂ ಸರಿ ಹೋಗ್ತಾನೆ ಎಂದು ಸಂಧಾನ ಮಾಡುತ್ತಿದ್ದರು. ಅದು ಸಾಕಾಗಿ ನಾನು ಪುನಃ ಮನಸ್ಸು ಹಾಯಿಸಿಕೊಂಡು ನನ್ನ ಕೆಲಸ ಆರಂಭಿಸುತ್ತಿದ್ದೆ. ಪುಷ್ಪ ತಾವು ಯಾವುದೇ ಸೀರೆ ಹುಟ್ಟು, ಹಣೆಗೆ ಬಿಳಿ ನಾಮ ಇಟ್ಟು ಹೊರಟಾಗ ನಿಂತು ನೋಡುವ ತರ ನನ್ನ ಮೇಲೆ ಪ್ರಭಾವ ಬೀರುತ್ತಿದ್ದರು.
ಅವಳು ನನಗೆ ಆ ವಿದ್ಯೆಯನ್ನು ಕಲಿಸಿ, ನಾನು ತುಂಬಾ ಪರಿಣಿತನಾಗಿರುವಂತೆ ಮಾಡಿದರು. ಅವಳ ಪ್ರೋತ್ಸಾಹದಿಂದ ಯಾವ ನೀರಲ್ಲಾದರೂ ಈಜಾಡುವ ಸಾಮರ್ಥ್ಯವೂ ನನ್ನಲ್ಲಿದ್ದು ಬಂತು. ನಾನು ಬೇಕಾದಾಗ ಅವಳ ಮನೆಗೆ ಹೋಗಿ ಅವಳಿಗೆ ಸಹಾಯ ಮಾಡುತ್ತಿರುತ್ತಿದ್ದೆ. ಅವಳು ನನ್ನನ್ನು ಯಾವಾಗಲೂ ಕಾಯುತ್ತಿರುತ್ತಿದ್ದಳು. ಅವಳು ನನಗೆ ಪಟ್ಟಣದಲ್ಲಿ ಒಂದು ಚಿಕ್ಕ ಬಿಸಿನೆಸ್ ಮಾಡು ಎಂದು ಸಲಹೆ ಕೊಟ್ಟರು. ಅವರ ಮಾತಿನಂತೆ ನಾನು ಒಂದು ಹೋಟೆಲ್ ಆರಂಭಿಸಿದೆ. ಪುಷ್ಪ ಸ್ವಲ್ಪ ಹಣದ ಸಹಾಯ ಮಾಡಿದರು, ಉಳಿದ ಹಣವನ್ನು ಅಪ್ಪ ಕೊಟ್ಟರು. ನಾನು ಅವರ ಮನೆಯಲ್ಲಿ ಇದ್ದುಕೊಂಡು ಆ ಕೆಲಸದ ಜೊತೆಗೆ ಹೋಟೆಲ್ ನೋಡಿಕೊಳ್ಳುತ್ತಿದ್ದೆ. ಹೋಟೆಲಿನಲ್ಲಿ ಮೂರು ಜನ ಕೆಲಸಗಾರರು ದುಡಿಯುತ್ತಿದ್ದರು. ಹೀಗೆ ಬಿಸಿನೆಸ್ ಒಳ್ಳೆಯ ಲಾಭ ನೀಡಲು ಆರಂಭವಾಯಿತು ಮತ್ತು ಜೀವನ ಆರಾಮದಾಯಕವಾಯಿತು. ಪಟ್ಟಣದಲ್ಲಿ ಇದ್ದು ಬೇಜಾರಾದಾಗ ಪುಷ್ಪ ಮತ್ತು ನನ್ನ ಅಪ್ಪ ಅಮ್ಮನನ್ನು ಕರೆದುಕೊಂಡು ಪ್ರವಾಸಕ್ಕೆ ಹೋಗಿ ಬರುತ್ತಿದ್ದೆ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.